ನವಿ.
ಮನೆ ಡ್ಯಾನ್ಸ್ ಆಡು. ಪುಷ್ಪ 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 ರಾಜ್. ಹಾಂ ಹಾಂ, ಸಾಕು. ಹ್ಞೂ.
ಎಲ್ರಿಗೂ ನಮಸ್ಕಾರ. Welcome back to Sudees Kannada vlog. Happy Tuesday ಮತ್ತು ಎಲ್ರಿಗೂ ಕೂಡ ಹ್ಯಾಪಿ ಸಂಕ್ರಾಂತಿ. ಇದು ಸಂಡೇ ಮತ್ತು ಮಂಡೇ ವ್ಲಾಗ್ ಆಗಿರುತ್ತೆ. ಹಬ್ಬಕ್ಕೆ ಮನೆ ಕ್ಲೀನಿಂಗ್ ಮತ್ತು ನೈಟ್ ಡಿನ್ನರ್ಗೆ ಅಂತ ಒಣ ಕರ್ಮೀನ್ ಸಾರು, ಹಾಗೆ ನನ್ನ ಮಗಳಿಗೆ ಟ್ರೆಡಿಷನಲ್ ಡೇಗೆ ಬಟ್ಟೆ ಶಾಪಿಂಗ್ ಎಲ್ಲವನ್ನು ಸಹ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊತಿದ್ದೀನಿ. ನಾನು ಸಂಕ್ರಾಂತಿ ಹಬ್ಬಕ್ಕೋಸ್ಕರ ಅಂದ್ಬಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಎರಡು ದಿವಸದಿಂದನೂ ಸಹ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಯಾಕಂತಂದರೆ ಒಂದೇ ದಿನ ಎಲ್ಲ ಕೆಲಸ ಮಾಡೋದಕ್ಕಾಗೋದಿಲ್ಲ. ನಾನು ಬ್ಲ್ಯಾಂಕೆಟ್ಸ್ಗಳನ್ನೆಲ್ಲ ವಾಷಿಂಗ್ ಮಿಷಿನ್ಗೆ ಹಾಕ್ಬಿಟ್ಟು ಒಣಗಾಕಿದ್ದೆ. ಯಾಕಂತಂದರೆ ಅದು ತುಂಬ ಭಾರ ಇದೆಯಲ್ವ, ಬೆಡ್ಶೀಟ್ಗಳೆಲ್ಲ ಕೈಯಲ್ಲೆಲ್ಲ ಒಗೆಯೋದಕ್ಕಾಗೋದಿಲ್ಲ. ಅದರಿಂದ ನಾನು ವಾಷಿಂಗ್ ಮಿಷಿನ್ಗೆ ಹಾಕಿ ಒಣಗಾಕಿದ್ದೆ. ಆದರೆ ಬಿಸಿಲಿಲ್ಲ, ಅದರಿಂದ ಎರಡು ದಿವಸದಿಂದ ಒಣಗಾಕ್ತಾನೆ ಇದ್ದೀನಿ. ಹಾಗೆ ಮ್ಯಾಟ್ಗಳನ್ನು ಕೂಡ ಅಷ್ಟೇ ನಾನು ವಾರಕ್ಕೊಂದ್ಸಲ ವಾಶ್ ಮಾಡ್ಕೊತೀನಿ. ಅಂದರೆ ಮೇನ್ ಬಾಗ್ಲತ್ರ ಇರುತ್ತಲ್ಲ ಹಾಗೆ ಕಿಚನ್ ಮ್ಯಾಟ್ಗಳನ್ನ ಮಾತ್ರ ನಾನು ವಾರಕ್ಕೆ ಎರಡು ಸಲ ವಾಶ್ ಮಾಡ್ಕೊತೀನಿ. ಇನ್ನು ಶನಿವಾರ ಸಂಜೆ ನಮ್ಮ ಅಕ್ಕ ಕೆಲಸ ಮುಗಿಸ್ಕೊಂಡು ಮನೆಗೆ ಬಂದಿದ್ಲು. ಮನೆಗೆ ಬಂದಿದ್ದು ಒಂದು ನಿಮಿಷನೂ ಕೂಡ ಇರಲಿಲ್ಲ, ಪಾಪುನ್ ಕರ್ಕೊಂಡು ಹೊರಟೋದ್ಲು. ಅಂದರೆ ಯಾಕೆ ಅಂತಂದರೆ ಅವಳಿಗೆ ಸಂಡೇ ರಜೆ ಇರುತ್ತಲ್ವ, ಬೇಜಾರಾಗುತ್ತೆ ಅಂದ್ಬಿಟ್ಟು ಪಾಪುನ್ ಕರ್ಕೊಂಡು ಹೋಗಿದ್ದಾಳೆ. ನಮಗಂತೂ ನಮ್ಮ ಪಾಪು ಇಲ್ದಿರೋದಕ್ಕೆ ಮನೆಯೆಲ್ಲ ಒಂದು ಸ್ವಲ್ಪ ಖಾಲಿ ಖಾಲಿ ಥರ ಅಂತ ಅನಿಸ್ತಾ ಇತ್ತು. ಅಂದರೆ ಕೆಲಸ ಇತ್ತಲ್ಲ, ಅದರಿಂದ ನಾವು ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದ್ವಿ. ಮನೆಯಲ್ಲೆಲ್ಲ ನಾನು ಹದಿನೈದು ದಿವ್ಸಕ್ಕೊಂದ್ಸಲ ಜಾಡುನ ತೆಗೆದ್ಬಿಡ್ತೀನಿ. ಅಂದರೆ ಹಬ್ಬ ಅಂತ ಏನಾದರೂ ಬಂದಾಗ ಒಂದೆರಡು ದಿವ್ಸದ ಮುಂಚೆನೇ ಜಾಡು ಎಲ್ಲ ತೆಗೆದ್ಬಿಡ್ತೀನಿ. ನನಗಂತೂ ಜಾಡು ತೆಗಿಯೋಕ್ಕೆ ಐದರಿಂದ ಆರು ನಿಮಿಷ ಆದರೆ ಸಾಕು. ಯಾಕೆ ಅಂತಂದರೆ ಈ ಡಸ್ಟನ್ನು ನಾನು ಮೀಶೋದಲ್ಲಿ ಆರ್ಡ್ರ್ ಮಾಡಿ ತಗೊಂಡಿದ್ದು ಎರಡು ತಿಂಗಳಾಗಿದೆ ಅಷ್ಟೇ ತಗೊಂಡು. ಮೊದಲೆಲ್ಲ ನನಗೆ ಜಾಡು ತೆಗಿಯೋಕ್ಕೆ ಸುಮಾರು ಟೈಮ್ ಅಂತೂ ಹಿಡಿತಿತ್ತು. ಒಂದೊಂದು ಸಲ ಸೋಫಾ ಸೆಟ್ ಮೇಲೆ ಹತ್ತೋದು, ಕ್ಲೀನ್ ಮಾಡೋದು, ಹಾಗೆ ಚೇರ್ ಮೇಲೆ ಹತ್ತಿ ಕ್ಲೀನ್ ಮಾಡೋದು, ಈ ರೀತಿ ಎಲ್ಲ ಆಗ್ತಿತ್ತು. ಒಂದೊಂದು ಸಲ ಚೇರಿಂದನೂ ಸಹ ಬಿದ್ದಿದ್ದೀನಿ. ಅದಕ್ಕೋಸ್ಕರ ನಾನು ಈ ಪ್ರಾಡಕ್ಟ್ನ ನಾನು ಮೀಶೋದಲ್ಲಿ ಆರ್ಡರ್ ಮಾಡಿ ತಗೊಂಡಿದ್ದು. ಇದ್ರ ಪ್ರೈಸ್ ಬಂದು ನೂರ ಅರವತ್ತು ರೂಪಾಯಿಂದ ನೂರ ಎಪ್ಪತ್ತು ರೂಪಾಯಿ ಅಷ್ಟೇ, ಕಡಿಮೆನೇ. ಅಂದರೆ ಯೂಸ್ಫುಲ್ ಅಂತಲೇ ಹೇಳ್ಬೋದು ನಮ್ಮಂಥ ಹೌಸ್ ವೈಫ್ಗಳಿಗೆ. ಈ ಡಸ್ಟರಿಂದ ಮೂಲೆ ಮೂಲೆನಲ್ಲೆಲ್ಲ ಇರುತ್ತಲ್ಲ ಜಾಡ್ನೆಲ್ಲ ಕ್ಲೀನ್ ಮಾಡ್ಕೊಬೋದು. ಹಾಗೆ ಗೋಡೆ ಮೇಲೆ ಕೂತಿರೋಂಥ ಧೂಳನ್ನೆಲ್ಲ ಫುಲ್ಲು ಕ್ಲೀನ್ ಮಾಡ್ಕೊಬೋದು. ಹಾಗೆ ಫ್ಯಾನ್ ಇರುತ್ತಲ್ಲ, ಫ್ಯಾನು ಕೂಡ ಅಷ್ಟೇ ಕ್ಲೀನ್ ಮಾಡ್ಕೊಬೋದು. ಅಂದರೆ ಇದನ್ನು ಯಾವ ರೀತಿ ಬೇಕಾದರೂ ನಾವು ಬೆಂಡ್ ಮಾಡಿಕೊಂಡು ಯೂಸ್ ಮಾಡ್ಕೊಬೋದು. ಹಾಗೆ ಎಷ್ಟು ಹೈಟ್ ಬೇಕಂದ್ರೂ ನಾವು ಫುಲ್ಲು ಅಂದರೆ ತುಂಬ ಎರಡು ಫ್ಲೋರ್ ಇದ್ರೂ ಕೂಡ ಇದೊಂದು ಡಸ್ಟರಿಂದ ಕ್ಲೀನ್ ಮಾಡ್ಕೊತೀನಿ ನಾನು. ಈ ಡಸ್ಟರ್ನ ನಾವು ಎಷ್ಟು ಹೈಟ್ ಬೇಕಂದ್ರೆ ಅಷ್ಟು ಹೈಟ್ ಮಾಡ್ಕೊಬೋದು. ಹಾಗೆ ನಮಗೆ ಲೆಂತ್ ಕಡಿಮೆ ಬೇಕಂದ್ರೆ ಅಷ್ಟು ಅದನ್ನು ಕೂಡ ಇದರಲ್ಲಿ ಮಾಡ್ಕೊಬೋದು. ಮತ್ತು ಯಾವ ರೀತಿ ಬೇಕಾದರೂ ಬೆಂಡ್ ಮಾಡ್ಕೊಬೋದು. ಆನಂತರ ಗೋಡೆ ಮೇಲೆ ಇರುತ್ತಲ್ಲ ಧೂಳನ್ನೆಲ್ಲ ಕೂಡ ಇದು ಕ್ಲೀನ್ ಮಾಡುತ್ತೆ.
ಈ ಡಸ್ಟರ್ ನಾನು ಮನೆಗೆ ಆರ್ಡ್ರ್ ಮಾಡಿ ತಗೊಂಡು ಬಂದ್ಮೇಲಂತೂ ಕೆಲಸ ಅಂತೂ ಈಸಿನೇ ಅಂತ ಹೇಳ್ಬೋದು. ಮೊದಲೆಲ್ಲ ಯಾರಪ್ಪ ಧೂಳೆಲ್ಲ ತೆಗಿತಾರಂತ ಅನಿಸ್ತಿತ್ತು, ಆದರೆ ಈಗ ಒಂದು ಐದು ನಿಮಿಷಕ್ಕೆಲ್ಲ ಕ್ಲೀನ್ ಮಾಡ್ಕೊಂಡ್ಬಿಡ್ಬೋದು. ಹೋದ ಸಂಡೇ ಏನು ಸ್ಪೆಷಲ್ ಮಾಡಿಲ್ಲ ಅಂತ ಹೇಳ್ಬಿಟ್ಟು ಈ ಸಂಡೇ ನಮ್ಮ ಹಸ್ಬೆಂಡ್ ಚಿಕನ್ ತಗೊಂಡು ಬಂದಿದ್ದಾರೆ. ಒಂದು ಕೆ ಜಿ ಆಗೋಷ್ಟು ಚಿಕನ್ ತಂದಿದ್ದಾರೆ. ಇದರಲ್ಲಿ ನಾನು ಕಬಾಬ್ ಮಾಡ್ತಾ ಇದ್ದೀನಿ. ಮೊದಲಿಗೆ ಒಂದು ಮಿಕ್ಸಿ ಜಾರಿಗೆ ಬೆಳ್ಳುಳ್ಳಿ, ಶುಂಠಿ, ಮೆಣಸು, ಚಕ್ಕೆ, ಲವಂಗ, ಕೊತ್ತಂಬರಿ, ಪುದೀನ ಎಲ್ಲ ಹಾಕೊಂಡು ಸ್ವಲ್ಪ ನೀರು ಹಾಕ್ಕೊಬೇಕು. ನಾನು ಇದರಲ್ಲಿ ಹಸಿ ಮೆಣಸಿನ್ಕಾಯಿನ ಸ್ಕಿಪ್ ಮಾಡಿಬಿಟ್ಟಿದ್ದೀನಿ. ಹಾಕಬೇಕು ಅಂದ್ಕೊಂಡೆ, ಆದರೆ ಮರ್ತೋಗ್ಬಿಟ್ಟು ನಾನು ಹಾಕೊಳ್ಳೇ ಇಲ್ಲ. ಒಂದೊಂದು ಸಲ ಹಿಂಗಾಗುತ್ತೆ, ಅಂದರೆ ಯಾವುದಾದ್ರೂ ಒಂದು ಪದಾರ್ಥ ಮರ್ತೇ ಬಿಡ್ತೀವಿ. ಹಂಗೂ ನಾನು ಎಲ್ಲನೂ ಸಹ ಒಂದು ಪ್ಲೇಟಲ್ಲಿ ಇಟ್ಕೊಂಡ್ಬಿಟ್ಟಿರ್ತೀನಿ ಮೊದಲೇ, ಆದರೂ ಕೂಡ ಒಂದೊಂದು ಸಲ ಹಿಂಗಾಗ್ಬಿಡುತ್ತೆ. ಹಾಗೆ ನಾವು ರುಬ್ಬಿಟ್ಕೊಂಡಿರೋಂತಹ ಮಸಾಲೆನೆಲ್ಲ ಹಾಕ್ಕೊಂಡು ಇದಕ್ಕೆ ಕಬಾಬ್ ಪೌಡ್ರ್ ಹಾಕ್ಕೊತಾ ಇದ್ದೀನಿ. ಕಬಾಬ್ ಪೌಡ್ರ್ ಹಾಕೊಂಡಿದ್ಮೇಲೆ ಇದಕ್ಕೆ ಎರಡು ಮೊಟ್ಟೆನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ನಂತರ ಸ್ವಲ್ಪ ಅರಿಶಿನ, ನಾಲ್ಕು ಟೇಬಲ್ ಸ್ಪೂನ್ ಆಗೋಷ್ಟು ಕಾರ್ನ್ಫ್ಲೋರ್, ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ಕಡಲೆ ಹಿಟ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ನಂತರ ಚಿಕನ್ನೆಲ್ಲ ಸ್ವಲ್ಪ ಅರಿಶಿನ ಉಪ್ಪು ಹಾಕ್ಕೊಂಡು ನಾನು ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಚಿಕನ್ನಲ್ಲಿ ಸ್ವಲ್ಪನೂ ಕೂಡ ನೀರಿರಬಾರ್ದು. ನೀರಿದ್ರೆ ಮಸಾಲೆ ಎಲ್ಲ ಬಿಟ್ಕೊಂಡ್ಬಿಡುತ್ತೆ. ಆದ್ರಿಂದ ಈ ಥರ ಸೊಪ್ಪು ಬಸಿತೀವಲ್ಲ, ಅದರಲ್ಲಿ ತೊಳೆದು ಹಾಕೊಂಡ್ರೆ ಸಪ್ರೇಟ್ ಸಪ್ರೇಟ್ ಆಗೋದಿಲ್ಲ ಮಸಾಲೆ. ಇದಕ್ಕೆ ನಾನು ಹಸಿಮೆಣಸಿನ್ಕಾಯಿ ಹಾಕಿರ್ಲಿಲ್ಲ, ಅದರಿಂದ ನಾನು ಸ್ವಲ್ಪ ಅಚ್ಕಾರದ ಪುಡಿ, ಸ್ವಲ್ಪ ಉಪ್ಪು ಹಾಕಿ ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅಂದರೆ ಕಬಾಬ್ ಪೌಡ್ರಲ್ಲೇ ಅಚ್ಕಾರದ ಪುಡಿ ಅಂದರೆ ಎಲ್ಲ ಮಸಾಲೆ ಎಲ್ಲ ಇರುತ್ತೆ. ನಾವು ಎಕ್ಸ್ಟ್ರಾ ಒಂದು ಸ್ವಲ್ಪ ಮಸಾಲೆ ಹಾಕಿದ್ವಲ್ಲ, ಅದರಿಂದ ಸ್ವಲ್ಪ ಉಪ್ಪು ಮತ್ತು ಖಾರ ಹಾಕೊಬೇಕಾಗುತ್ತೆ. ಸ್ವಲ್ಪ ಒನ್ ಅವರ್ ಬಿಟ್ಟು ಮ್ಯಾರಿನೇಟ್ ಆಗೋಕೆ ಬಿಟ್ಟಿದೆ. ಆದ ನಂತರ ನಾನು ಎಣ್ಣೆಗೆ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಅಂದರೆ ಎಣ್ಣೆ ಜಾಸ್ತಿ ಇರಬಾರ್ದು ಅಂತ ಅಂದಾಗ ಈ ರೀತಿ ಟಿಶ್ಯೂ ಪೇಪರ್ನ ಹಾಕೊಂಡ್ಬಿಟ್ರೆ ಅದು ಎಣ್ಣೆ ಎಲ್ಲ ಫುಲ್ಲು ಎರ್ ಇರ್ಕೊಂಡ್ಬಿಡುತ್ತೆ. ಹಾಗೆ ಇಲ್ಲಿ ನಾನು ಕರ್ಬೇವಿನ ಸೊಪ್ಪನ್ನು ಸಹ ಹಾಕೊತಾ ಇದ್ದೀನಿ. ಕರ್ಬೇವಿನ ಸೊಪ್ಪು ಹಾಕೊಳೋದ್ರಿಂದ ಕಬಾಬ್ ಫ್ಲೇವರ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಬೇಕು ಅಂತಂದರೆ ಹಸಿ ಮೆಣಸಿನ್ಕಾಯಿ ಇದೆಯಲ್ಲ, ಹಸಿ ಮೆಣಸಿನ್ಕಾಯಿನೂ ಕೂಡ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಬೋದು. ಎಲ್ಲ ಕಬಾಬ್ಗಳನ್ನೂ ಸಹ ನಾನು ಮಾಡ್ಕೊತಾ ಇದ್ದೀನಿ. ಆಗಿದೆ ಆಲ್ಮೋಸ್ಟು. ಇದು ಮೂರನೇ ಟ್ರಿಪ್ ಹಾಕೊತಾ ಇದ್ದೀನಿ. ನಮಗೆ ಸ್ಟ್ರೀಟ್ ಸ್ಟೈಲಲ್ಲಿ ನಮಗೆ ಚಿಕನ್ ಕಬಾಬ್ ಬೇಕು ಅಂತಂದರೆ ಏನು ಮಾಡಬೇಕಂದ್ರೆ, ಸ್ಟಾರ್ಟಿಂಗು ಅಂದರೆ ಅರ್ಧ ಮಾತ್ರ ಫ್ರೈ ಮಾಡಿಕೊಂಡು ಎತ್ತಿಟ್ಕೊಂಡ್ಬಿಡ್ಬೇಕು. ಅದು ಪೂರ್ತಿಯಾಗಿ ತಣ್ಣಗಾದ ನಂತರ ನಾವು ಮತ್ತೆ ಕಬಾಬ್ ಪೀಸ್ಗಳನ್ನ ಕಾದ ಎಣ್ಣೆಗೆ ಹಾಕಿ ಚೆನ್ನಾಗಿ ಫ್ರೈ ಮಾಡಿದ್ರೆ ಜ್ಯೂಸಿ ಜ್ಯೂಸಿ ಆಗಿರೋ ಚಿಕನ್ ಕಬಾಬು ನಮಗೆ ರೆಡಿ ಆಗುತ್ತೆ. ಇದಕ್ಕೆ ನಾನು ಗ್ರೀನ್ ಚಟ್ನಿನ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಲ್ಲ ಕಬಾಬ್ ಎಷ್ಟು ಚೆನ್ನಾಗಿದೆ ಅಂತಂದರೆ ಒಂದು ಸ್ವಲ್ಪನೂ ಕೂಡ ಎಣ್ಣೆ ಇಲ್ಲ.
ಮಕ್ಕಳು ಕೂಡ.
ಹೊರಗಡೆ ಆಟಾಡ್ಕೊಂಡು ತಿಂತಾ ಇದ್ದಾರೆ ಕಬಾಬು. ಅಂದರೆ ತುಂಬ ದಿವಸ ಆಗ್ಬಿಟ್ಟಿತ್ತು ನಂಗೆ ಕಬಾಬ್ ಮಾಡಿ, ಆದ್ರಿಂದ ಆಟಾಡ್ಕೊಂಡು ತಿಂತಾ ಇದ್ದಾರೆ. ನಾನು ರಾತ್ರಿ ಅಡುಗೆ ಪ್ರಿಪೇರ್ ಮಾಡ್ಕೊಳ್ಳೋಣ ಅಂತ ಬರ್ತಾ ಇದ್ದೀನಿ. ಫಸ್ಟು ಕಬಾಬ್ ಮಾಡಿಕೊಟ್ಬಿಟ್ರೆ ಅವರು ತಿಂತಾ ಇರ್ತಾರೆ, ಪದೇ ಪದೇ ಬಂದು ಕೇಳೋದಿಲ್ಲ ಅಡುಗೆ ಆಯಿತಾ ಅಡುಗೆ ಆಯಿತಾ ಅಂತ. ಈಗ ನಾನು ಅಡುಗೆಗೆ ಅವರೆಕಾಳು ಹಾಕಿ karimeenu sambar ಮಾಡ್ತಾ ಇದ್ದೀನಿ. ಈ ಸಾಂಬಾರ್ಗೆ ನಾವು ಅವರೆಕಾಳಾದ್ರೂ ಹಾಕ್ಕೋಬೋದು, ತೊಗರಿಕಾಳು, ಅಲಸಂದೆ ಕಾಳು, ಕಡಲೆಕಾಳು, ಯಾವ ಕಾಳು ಬೇಕಾದ್ರೂ ಹಾಕ್ಕೋಬೋದು. ಇಲ್ಲ ಅಂತಂದರೆ ಅವರೆಕಾಳು, ತೊಗರಿಕಾಳು, ಅಲಸಂದೆ ಕಾಳು ಮೂರು ಕಾಳನ್ನು ಕೂಡ ಮಿಕ್ಸ್ ಮಾಡಿಕೊಂಡು ಮಾಡ್ಕೊಂಡ್ರೆ ಇನ್ನೂ ರುಚಿಯಾಗಿರುತ್ತೆ. ನಮಗೆ ಹಸಿಕಾಯಿ ಎಲ್ಲ ಸಿಗೋದು ಸೀಸನಿಂಗಲ್ಲಿ ಮಾತ್ರ. ಆದ್ರಿಂದ ಈ ಸೀಸನಿಂಗಲ್ಲಿ ಮಾತ್ರ ನಾವು ಸಾಂಬಾರುಗಳನ್ನ ಮಾಡ್ಕೊಬೇಕಾಗುತ್ತೆ. ಒಂದೊಂದ್ಸಲ ಏನು ಮಾಡ್ತೀವಿ ಅಂತಂದರೆ ಈ ಹಸೆ ಕಾಳುಗಳನ್ನೆಲ್ಲ ಒಣಗಿಸ್ಕೊಳೋದು, ಹಾಗೆ ಇದ್ಕಿನ ಬೇಳೆನೂ ಸಹ ಅಷ್ಟೇ ಒಣಗಿಸ್ಬಿಟ್ಟು ಒಂದು ಬಾಕ್ಸಲ್ಲಿ ಸ್ಟೋರ್ ಮಾಡಿಕೊಂಡು ನಂತರ ಅಡುಗೆ ಮಾಡ್ಕೊತೀನಿ. ಇವತ್ತು ನಾನು ಹಸೆ ಅವರೆಕಾಳು ಜೊತೆಗೆ ಮೂಲಂಗಿ, ಸೋರೆಕಾಯಿ, ಆಲೂಗಡ್ಡೆ, ನೂಕಲ್ಲು, ಬದನೆಕಾಯಿ, ಬೀನ್ಸು ಈ ರೀತಿ ಎಲ್ಲ ತರಕಾರಿ ಎಲ್ಲ ಹಾಕ್ಕೊಂಡು ಮಾಡ್ಕೊತಾ ಇದ್ದೀನಿ. ನೀವು ಬೇಕಂದರೆ ಇದಕ್ಕೆ ನಿಮ್ಗೆ ಇಷ್ಟ ಆಗಿರೋ ತರಕಾರಿನ ಹಾಕೊಬೋದು, ಹೂಕೋಸು ಹಾಕೊಬೋದು, ಕ್ಯಾರೆಟು, ಬೀಟ್ರೂಟ್ ಬಿಟ್ಟು ಇನ್ನೆಲ್ಲ ರೀತಿ ತರಕಾರಿನೂ ಹಾಕ್ಕೊಂಡು ನಾವು ಸಾಂಬಾರು ಮಾಡ್ಕೊಬೋದು. ಇನ್ನು ನಮ್ಮನೆಯಲ್ಲಂತೂ ಎಲ್ರಿಗೂ ಕೂಡ ಈ ಕರ್ಮೀನ್ ಸಾರು ಅಂದರೆ ತುಂಬಾ ಇಷ್ಟ. ಅದರಲ್ಲಿ ಈಗ ಚಳಿಗಾಲ ಅಲ್ವಾ, ಅಂದರೆ ಸ್ವಲ್ಪ ನೆಗಡಿ, ಗಂಟ್ಲಲ್ಲಿ ಒಂಥರ ಕಿಚ್ ಕಿಚ್ ಥರ ಅಂತ ಅನಿಸ್ತಾ ಇರುತ್ತೆ. ಆ ಟೈಮಲ್ಲಿ ಈ ರೀತಿ ಸಾಂಬಾರು ಮಾಡಿಕೊಟ್ರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಈಗ ನಾನು ಒಂದು ಪಾತ್ರೆಗೆ ನೀರು ಹಾಕಿ ಸ್ಟೋವ್ ಮೇಲೆ ಇಟ್ಟಿದ್ದೀನಿ. ಇದಕ್ಕೆ ನಾನು ಅವರೆಕಾಳು, ಕಟ್ ಮಾಡಿ ಇಟ್ಕೊಂಡಿರೋಂತಹ ತರಕಾರಿ ಅಂತಂದರೆ ಸೋರೆಕಾಯಿ, ಬೀನ್ಸು, ನೌಕಲ್ಲು, ಮೂಲಂಗಿ, ಆಲೂಗಡ್ಡೆ ಮತ್ತು ಈರುಳ್ಳಿನೂ ಸಹ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ನಾನು ಹುಣಸೆಕಾಯಿನ ಹಾಕ್ಕೊತಾ ಇದ್ದೀನಿ. ನೀವು ಬೇಕಾದರೆ ಹುಣಸೆಕಾಯಿ ಬದಲಾಗಿ ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣಿನ ರಸವನ್ನು ಹಾಕ್ಕೊಬೋದು. ಅಂದರೆ ನಮ್ಮ ಹಸ್ಬೆಂಡು ಕೆಲಸ ಮುಗಿಸ್ಕೊಂಡು ಬರಬೇಕಾದ್ರೆ ರೋಡ್ ಸೈಡಲ್ಲಿ ಹುಣಸೆಕಾಯಿ ಮಾರ್ತಿದ್ರಂತೆ, ಅದಕ್ಕೋಸ್ಕರ ತೊಗೊಂಡು ಬಂದರು. ನಾನು ಇವತ್ತು ಹೆಂಗೋ ಕರ್ಮೀನ್ ಸಾರು ಮಾಡ್ತಿದ್ನಲ್ಲ ಅಂದ್ಬಿಟ್ಟು ನಾನು ಹುಣಸೆಕಾಯಿ ಹಾಕಿ ಮಾಡ್ತಾಯಿದ್ದೀನಿ. ಹಾಗೆ ಬದನೆಕಾಯಿನೂ ಸಹ ತೊಳೆದು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ನಾನು ಮಾಡ್ತಾ ಇರೋಂತಹ ಸಾಂಬಾರು ಬಂದ್ಬಿಟ್ಟು ಹಳ್ಳಿಗಳ ಕಡೆ ಮಾಡ್ತಾರಲ್ಲ, ಸೇಮ್ ಹಂಡ್ರೆಡ್ ಪರ್ಸೆಂಟ್ ಹಂಗೆ ಇರುತ್ತೆ ಸಾಂಬಾರು. ರುಚಿ ಅಂತೂ ಒಂಚೂರು ಕಡಿಮೆ ಆಗೋದಿಲ್ಲ, ಇನ್ನು ಜಾಸ್ತಿನೇ ಆಗುತ್ತೆ ಅಂತಲೇ ಹೇಳ್ಬೋದು. ನಾನು ಈ ಸಾಂಬಾರಿಗೆ ಯಾವುದೇ ರೀತಿ ಕಾಯಿ ಹಾಕೋದಿಲ್ಲ, ಹಾಗೆ ಮಸಾಲೆನೂ ಕೂಡ ಅಷ್ಟೇ ರುಬ್ಬಿ ಮಾಡೋದಿಲ್ಲ. ಇದು ಕರ್ಮೀನ್ ಸಾರ್ದು ಹುಳಿ ಅಂದ್ಬಿಟ್ಟು ತುಂಬಾ ರುಚಿಯಾಗಿರುತ್ತೆ.
ಈಗ ಒಂದು ಪಾತ್ರೆ ತಗೊಂಡು ಅದಕ್ಕೆ ಕಟ್ ಮಾಡ್ಕೊಂಡಿರುವಂತಹ ಟೊಮೊಟೊ, ಕೊತ್ತಂಬರಿ, ಹಾಗೆ ಮೂರು ಕಡ್ಡಿ ಕರ್ಬೇವಿನ ಸೊಪ್ಪು ತಗೊಂಡಿದ್ವಲ್ಲ ಅದನ್ನು ಕೂಡ ಹಾಕಿ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿದಾದ್ಮೇಲೆ ಮನೆಯಲ್ಲಿ ನಾವು ಬೇಳೆ ಸಾಂಬಾರ್ಗೆ ಹಾಕ್ತೀವಲ್ಲ ಆ ಪುಡಿನ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕೊಬೇಕು. ಇಲ್ಲಿ ನಾನು ನಾಲ್ಕರಿಂದ ಐದು ಸ್ಪೂನ್ ಹಾಕೊಂಡಿದ್ದೀನಿ. ಟೊಮೊಟೊ ಮತ್ತು ಕೊತ್ತಂಬರಿ, ಕರ್ಬೇವಿನ ಸೊಪ್ಪು, ಸಾಂಬಾರು ಪುಡಿನೆಲ್ಲ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ತರಕಾರಿ ಎಲ್ಲ ಚೆನ್ನಾಗಿ ಬೇಯ್ತಾ ಇದೆ. ಅದಕ್ಕೆ ಮಿಕ್ಸ್ ಮಾಡಿಟ್ಕೊಂಡಿರುವಂತಹ ಮಸಾಲೆನೆಲ್ಲ ಹಾಕ್ಕೊಂಡು ನಾವು ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಬೇಕು. ಜಾಸ್ತಿ ತೆಳು ಇರಬಾರ್ದು ಸಾಂಬಾರು, ಮೀಡಿಯಮ್ ಆಗಿರಬೇಕು. ನಾನು ಆಗಲೇ ತರಕಾರಿ ಬೇಯಬೇಕಾದಾಗ ಹುಣಸೆಕಾಯಿನೂ ಕೂಡ ನಾನು ಹಾಕಿದ್ದೆ. ಆ ಹುಣಸೆಕಾಯಿ ಎಲ್ಲ ಈಗ ಚೆನ್ನಾಗಿ ಬೆಂದಿದೆ, ಅದನ್ನು ಕೂಡ ನಾನು ಎತ್ಕೊಂಡು ಬಿಡ್ತೀನಿ. ಅಂದರೆ ಇದೆಲ್ಲ ಪೂರ್ತಿ ತಣ್ಣಗಾದ್ಮೇಲೆ ನಾನು ಅಂದರೆ ಸ್ವಲ್ಪ ಚೆನ್ನಾಗಿ ಕೈನಲ್ಲಿ ಕಿವುಚ್ಕೊತೀನಿ. ಹಾಗೆ ಸಾಂಬಾರು ಕೂಡ ಅಷ್ಟೇ, ಸಾಂಬಾರಿಗೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪನ್ನ ಈ ಟೈಮಲ್ಲಿ ಹಾಕೊಂಡು ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ. ನಾನೀಗ ಹುಣಸೆಕಾಯ್ದು ರಸನೆಲ್ಲ ತಗೊಂಡಿದ್ದೀನಿ. ನಾನು ಸಾಂಬಾರಿಗೆ ಪೂರ್ತಿ ಹುಣಸೆಕಾಯಿ ರಸ ಹಾಕೋದಿಲ್ಲ, ಸ್ವಲ್ಪ ಮಾತ್ರ ಹಾಕೊತೀನಿ, ಇನ್ನೊಂದು ಸ್ವಲ್ಪ ಎತ್ತಿಕ್ಕಿರ್ತೀನಿ. ಯಾಕೆ ಅಂತಂದರೆ ಹುಳಿ ಜಾಸ್ತಿ ಆಗಿಬಿಟ್ರೆ ಆಮೇಲೆ ಬ್ಯಾಲೆನ್ಸ್ ಮಾಡೋದಕ್ಕಾಗೋದಿಲ್ಲ. ಆದ್ದರಿಂದ ಉಪ್ಪು ಹುಳಿ ಖಾರ ನೋಡಿಕೊಂಡು ಆಮೇಲೆ ಉಪ್ಪು ಕಡಿಮೆ ಇದ್ದರೆ ಉಪ್ಪು ಹಾಕೊಳೋದು, ಹಾಗೆ ಹುಳಿ ಕಡಿಮೆ ಇದ್ದರೆ ಹುಳಿ ಹಾಕೊಳೋದು, ಆ ರೀತಿ ನಾನು ಮಾಡ್ಕೊತೀನಿ. ನನಗೆ ಯಾಕೋ ಸ್ವಲ್ಪ ಹುಳಿ ಕಡಿಮೆ ಅಂತ ಅನಿಸ್ತು, ಅದಕ್ಕೋಸ್ಕರ ಎತ್ತಿಟ್ಟಿದ್ನಲ್ಲ ಹುಣಸೆಕಾಯ್ದು ರಸನ, ಅದನ್ನು ಕೂಡ ಹಾಕ್ಕೊಂಡು ನಾನು ಸಾಂಬಾರಿಗೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಸಾಂಬಾರು ಐದರಿಂದ ಆರು ನಿಮಿಷಗಳ ಕಾಲ ಚೆನ್ನಾಗಿ ಬೇಯ್ತಾ ಇರಲಿ. ಅಷ್ಟೊತ್ತಿಗೆ ನಾನು ಒಂದು ಸ್ವಲ್ಪ ಒಣ ಮೀನನ್ನ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ನಾವು ಯಾವಾಗಲಾದರೂ ಸರಿ ಕರ್ಮೀನನ್ನ ತಗೊಬೇಕಾದ್ರೆ ಮಣ್ಣು ಇರೋದು ತೊಗೊಬಾರ್ದು. ಯಾಕೆಂತಂದರೆ ಐದರಿಂದ ಆರು ಸಲ ಮೀನನ್ನು ತೊಳೆದ್ರೂ ಕೂಡ ಮಣ್ಣು ಮಣ್ಣು ಹಾಗೇ ಇರುತ್ತೆ. ಹಾಗೆ ಸಾಂಬಾರು ಮಾಡಿರ್ತೀವಲ್ಲ, ಸಾಂಬಾರು ತಳದಲ್ಲೂ ಕೂಡ ಮಣ್ಣು ಮಣ್ಣು ಹಾಗೇ ಇರುತ್ತೆ. ಆದ್ದರಿಂದ ಈ ರೀತಿ ಮಣ್ಣಿರ್ದಿರೋ ಮೀನನ್ನ ತಗೊಬೇಕು. ನಮಗೆ ಗೊತ್ತಾಗುತ್ತೆ ಏನು ಅಂತಂದರೆ ಮೀನನ್ನ ಮುಟ್ತೀವಲ್ವ, ಮಣ್ಣು ಮಣ್ಣು ಕರ ಕರ ಅಂತ ಹೇಳ್ಬಿಟ್ಟು ಶಬ್ದ ಬರುತ್ತೆ. ಆ ರೀತಿ ಶಬ್ದ ಬಂದಿಲ್ಲ ಅಂದರೆ ಮೀನು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಅಕಸ್ಮಾತ್ ಮೀನು ಏನಾದರೂ ಮನೆಗೆ ತಂದಾಗ ಸ್ವಲ್ಪ ಹೊತ್ತು ಬಿಸಿಲಲ್ಲಿಟ್ಟು ಆಮೇಲೆ ನಾವು ಸ್ಟೋರ್ ಮಾಡಿ ಎತ್ತಿಟ್ರೆ ಸ್ವಲ್ಪ ದಿವಸ ಯಾವುದೇ ರೀತಿ ಇರುವೆಗಳು ಏನು ಬರೋದಿಲ್ಲ. ನೋಡ್ತಾ ಇದ್ದೀರಲ್ಲ, ಮೀನಲ್ಲಿ ಒಂಚೂರು ಕೂಡ ಮಣ್ಣಿಲ್ಲ, ಸ್ವಲ್ಪ ಕಡಿಮೆನೆ ಅಂತ ಹೇಳ್ಬೋದು. ಈ ರೀತಿ ಇರೋ ಮೀನನ್ನ ತಗೊಬೇಕಾಗುತ್ತೆ. ಆ ಮುಟ್ಟಿದಾಗ ಒಂಥರ ಶಬ್ದ ಬರೋದಿಲ್ಲ, ಆವಾಗ ಮೀನು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಈಗ ಮೀನೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾಗಿದೆ.
ಈಗ ಒಣ ಮೀನನ್ನ ಲೋ ಫ್ಲೇಮಲ್ಲೇ ಫ್ರೈ ಮಾಡ್ಕೊಬೇಕು. ಅಂದರೆ ಎಷ್ಟು ಚೆನ್ನಾಗಿ ಅಂದರೆ ಫ್ರೈ ಆಗುತ್ತೋ ಅಷ್ಟು ಚೆನ್ನಾಗಿರುತ್ತೆ. ಅಂದರೆ ಒಬ್ರೊಬ್ರು ಜೋರಾಗಿ ಅಂದರೆ ಹೈ ಫ್ಲೇಮ್ ಇಟ್ಬಿಟ್ಟು ಫ್ರೈ ಮಾಡ್ತಾರೆ. ಆವಾಗ ಮೀನುಗಳೆಲ್ಲ ಒಂಥರ ಸೀದೋಗ್ಬಿಟ್ಟು ಸಾಂಬಾರು ಅಷ್ಟೊಂದು ರುಚಿಯಾಗಿ ಬರೋದಿಲ್ಲ. ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಲೋ ಫ್ಲೇಮಲ್ಲಿ ಇಟ್ಕೊಂಡು ನಾವು ಫ್ರೈ ಮಾಡ್ಕೊಬೇಕು. ಈಗ ಫುಲ್ಲು ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ, ಹೊಗೆ ಹೋಗ್ತಾ ಇದೆ. ಇವಾಗ ಅದಕ್ಕೆ ನೀರು ಹಾಕ್ಬಿಟ್ಟು ಒಂದು ಐದು ನಿಮಿಷ ಬಿಡಬೇಕು. ಆವಾಗ ಮೀನೆಲ್ಲ ಫುಲ್ಲು ಸಾಫ್ಟ್ ಆಗುತ್ತೆ. ಆವಾಗ ವಾಶ್ ಮಾಡೋದಕ್ಕೂ ಈಸಿ ಆಗುತ್ತೆ ನಮಗೆ. ನಾನು ಇಲ್ಲಿ ಒಣ ಮೀನನ್ನ ಮೂರಿಂದ ನಾಲ್ಕು ಸಲ ಚೆನ್ನಾಗಿ ತೊಳ್ಕೊತಾ ಇದ್ದೀನಿ. ಮೂರಿಂದ ನಾಲ್ಕು ಸಲ ಯಾಕೆ ತೊಳ್ಕೊಳೋದು ಅಂತಂದರೆ, ಅಕಸ್ಮಾತ್ ಅಂದರೆ ಮೈದಾನ ಥರ ಫುಲ್ಲು ಮೀನುಗಳನ್ನ ಹಾಕ್ಬಿಟ್ಟಿರ್ತಾರೆ, ಅಂದರೆ ಮಣ್ಣು ಧೂಳು ಎಲ್ಲ ಇರುತ್ತೆ. ಅದರಿಂದ ನಾನು ಒಂದೊಂದೇ ಮೀನನ್ನ ಕ್ಲೀನಾಗಿ ತೊಳೆದು ನಾನು ಸಾಂಬಾರ್ಗೆ ಹಾಕೊತೀನಿ. ನೋಡ್ತಾ ಇದ್ದೀರಲ್ಲ ಯಾವ ರೀತಿ ತೊಳಿತಾ ಇದ್ದೀನಂತ ನೋಡಿ. ಒಂಚೂರು ಅಂದರೆ ಎಷ್ಟು ಸಲ ತೊಳಿತೀವೋ ಅಷ್ಟು ಸಲ. ನಾನು ಸುಮಾರು ಇಲ್ಲಿ ನಾಲ್ಕರಿಂದ ಐದು ಸಲ ತೊಳ್ಕೊಂಡಿದ್ದೀನಿ. ಇವಾಗ ನೀರು ಎಷ್ಟು ವೈಟಾಗಿದೆ ಅಂತ ನೋಡಿ. ಈಗ ಸಾಂಬಾರು ಕೂಡ ಅಷ್ಟೇ ಚೆನ್ನಾಗಿ ಬೆಂದಿದೆ. ಈಗ ಒಣಮೀನೆಲ್ಲ ತೊಳೆದಿಟ್ಕೊಂಡಿರೋಂಥ ಒಣಮೀನ ಸಾಂಬಾರ್ಗೆ ಹಾಕ್ಬಿಟ್ಟು ಒಂದು ಐದು ನಿಮಿಷ ಕುದಿ ಬಂದರೆ ಸಾಕು. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕೊತಾ ಇದ್ದೀನಿ. ಇಲ್ಲಿ ನಾನು ಸಾಂಬಾರ್ಗೆ ಎಣ್ಣೆ ಹಾಕೋ ವಿಡಿಯೋ ಸ್ಕಿಪ್ ಆಗಿದೆ, ಎಲ್ರಿಗೂ ಕೂಡ ಸಾರಿ. ಈಗ ಸಾಂಬಾರು ಒಂದು ಐದು ನಿಮಿಷ ಕುದಿ ಬಂದರೆ ಸಾಕು. ಉಪ್ಪು ಹುಳಿ ಖಾರ ಎಲ್ಲ ನೋಡಿಕೊಂಡು ರೆಡಿ ಮಾಡ್ಕೊಳ್ಳಿ. ಹಾಗೆ ನಾನು ಮುದ್ದೆಗೂ ಇಡ್ತಾ ಇದ್ದೀನಿ, ಹಾಗೆ ಅನ್ನಕ್ಕೂ ಕೂಡ ಇಡ್ತಾ ಇದ್ದೀನಿ. ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಕರ್ಮಿನ್ ಸಾರು ರೆಸಿಪಿನ ತೋರಿಸಿ ಅಂತ ಹೇಳಿದ್ರು. ಯಾಕೆ ಅಂತಂದರೆ ನಾನು ಶಾರ್ಟ್ಸ್ ಅಪ್ಲೋಡ್ ಮಾಡ್ತಾ ಇರ್ತೀನಿ, ಅಂದರೆ ಎಲ್ಲ ಥರ ಹಳ್ಳಿ ಕಡೆಯಲ್ಲಿ ಯಾವ ರೀತಿ ಮಾಡ್ತಾರೆ ಅಡುಗೆನ ಅದನ್ನು ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಅದು ನೋಡ್ಬಿಟ್ಟು ಅವರು ಅಕ್ಕ ನನಗೆ ಕರ್ಮಿನ್ ಸಾರ್ದು ರೆಸಿಪಿ ಬೇಕು ಅಂತ ಕೇಳಿದರು. ಅದರಿಂದ ನಾನು ಹಳ್ಳಿಗಳ ಕಡೆ ಮಾಡೋ ಕರ್ಮಿನ್ ಸಾರು ರೆಸಿಪಿನ ಹಂಡ್ರೆಡ್ ಪರ್ಸೆಂಟ್ ಹಿಂಗೆ ಮಾಡೋದು, ಆ ರೆಸಿಪಿನ ನಾನು ಇವತ್ತು ಶೇರ್ ಮಾಡಿದ್ದೀನಿ. ಮನೆಯಲ್ಲಿ ಯಾರಿಗಾದ್ರೂ ಹುಷಾರಿಲ್ಲ, ಜ್ವರ ಏನಾದರೂ ಬಂತು ಅಂದರೆ ಬಾಯಿಗೆ ರುಚಿ ಏನು ಕೂಡ ಇಷ್ಟ ಆಗೋದಿಲ್ಲ ಅವ್ರಿಗೆ, ಏನು ತಿನ್ನೋದಕ್ಕೂ ಕೂಡ ಮನ್ಸು ಬರೋದಿಲ್ಲ. ಅಂಥ ಟೈಮಲ್ಲಿ ಈ ರೀತಿ ತರಕಾರಿ ಎಲ್ಲ ಹಾಕಿ ಬಿಸಿ ಬಿಸಿ ಮುದ್ದೆ ಹಾಗೆ ಬಿಸಿ ಬಿಸಿ ಅನ್ನದ ಜೊತೆ ಈ ರೀತಿ ಸಾಂಬಾರು ಮಾಡಿಕೊಟ್ರೆ ಹೊಟ್ಟೆ ತುಂಬ ಊಟ ತಿಂತಾರೆ. ನಾನು ಕೂಡ ಅಷ್ಟೇ, ಮಕ್ಳಿಗೆ ಏನಾದರೂ ನೆಗಡಿ ಆಗಿದೆ ಅಂತ ಅಂದಾಗ ನಾನು ಈ ರೀತಿ ಸಾಂಬಾರು ಮಾಡಿಬಿಟ್ಟು ಬಿಸಿ ಬಿಸಿ ಮುದ್ದೆ ಆಗಲಿ ಅನ್ನ ಆಗಲಿ ತಿನ್ನಿಸ್ಬಿಟ್ರೆ ಕಡಿಮೆ ಆಗುತ್ತೆ. ಈಗ ಬಿಸಿ ಬಿಸಿ ಆಗಿರೋ ಮುದ್ದೆ ರೆಡಿ ಆಗಿದೆ, ಅನ್ನನೂ ಕೂಡ ರೆಡಿ ಆಗಿದೆ, ಸಾಂಬಾರು ಆಗಿದೆ. ಎಷ್ಟು ರುಚಿಯಾಗಿದೆ ಅಂದರೆ ಇದಕ್ಕೆ ನಾನು ಮೊಟ್ಟೆನೂ ಕೂಡ ಬೇಯಿಸಿದ್ದೆ. ಸಾಧ್ಯ ಆದರೆ ಈ ರೀತಿ ಒಂದ್ಸಲ ಕರ್ಮಿನ್ ಸಾರನ್ನ ಮಾಡಿಕೊಂಡು ತಿಂದು ನೋಡಿ, ತುಂಬಾನೇ ರುಚಿಯಾಗಿರುತ್ತೆ. ನನ್ನ ಮಗಳಿಗೆ ಮಂಡೇ ಟ್ರೆಡಿಷನಲ್ ಡೇ ಇದೆ, ಅದರಿಂದ ಸೀರೆ ತಗೊಳ್ಳೋಣ ಅಂದ್ಬಿಟ್ಟು ಶಾಪಿಗೆ ಬಂದಿದ್ದೀವಿ. ನನ್ನ ಮಗಳಿಗೆ ಜಾಸ್ತಿ ವರ್ಕ್ ಇರಬಾರ್ದಂತೆ, ಹಾಗೆ ಡಿಸೈನ್ ಏನು ಇರೋದು ಬೇಡ, ಸಿಂಪಲ್ ಆಗಿರೋ ಸೀರೆ ಬೇಕು ಅಂತ ಕೇಳಿದ್ಲು. ಅದಕ್ಕೆ ಶಾಪೆಲ್ಲ ಹುಡ್ಕಿದ್ಮೇಲೆ ಒಂದು ಸೀರೆ ಸಿಕ್ತು. ಬಟ್ ಏನಂತಂದರೆ ಅದು ಫುಲ್ಲು ಅಂದರೆ ಸ್ಕೈ ಬ್ಲೂ ಕಲರ್ ಇದೆ ಅದು, ಅಂದರೆ ನೆರಿಗೆ ಕೂರ್ತಾ ಇರಲಿಲ್ಲ. ನನಗೆ ತುಂಬ ಇಷ್ಟ ಆಯಿತು ಸೀರೆ. ನೆರಿಗೆ ಹಾಕಿ ನೋಡಿದೆ, ನೆರಿಗೆನೂ ಕೂರ್ತಾ ಇರಲಿಲ್ಲ.
ಅದರಿಂದ ಆ ಸೀರೆನ ಕೊಟ್ಬಿಟ್ಟು ನಾನು ಪಿಂಕ್ ಸ್ಯಾರಿ ತಗೊಂಡೆ. ಅದ್ರ ಜೊತೆಗೆ ನನಗೂ ಕೂಡ ಒಂದು ಸ್ವಲ್ಪ ಬಟ್ಟೆ ಬೇಕಾಯ್ತು, ಅದನ್ನು ಕೂಡ ಪರ್ಚೇಸ್ ಮಾಡ್ಕೊಂಡ್ವಿ. ಹಾಗೆ ಇಲ್ಲಿ ಒಂದು Blouse ತಗೊಂಡಿದ್ದೀನಿ ನನ್ನ ಮಗಳಿಗೆ ಅಂತ ಹೇಳ್ಬಿಟ್ಟು, ರೆಡ್ ಕಲರ್ದು. ಇದು ನನಗೆ ಗೊತ್ತಿರ್ಲಿಲ್ಲ. ನನ್ನ ಮಗಳಿಗೆ ಹೇಳ್ದೆ, ನೋಡಪ್ಪ ಇದು ಒಂದು ಸ್ವಲ್ಪ Blouse ಹಾಕ್ ನೋಡು ಅಂತ ಹೇಳ್ದೆ, ಕರೆಕ್ಟಾಗೈತಂತ ಕೇಳ್ದೆ. ಅವಳೇನ್ ಮಾಡ್ಬಿಟ್ಟಿದ್ದಾಳೆ, ಸುಮ್ಮನೆ ಕೈಗೆ ಹಾಕೊಂಡು ನೋಡ್ಬಿಟ್ಟಿದ್ದಾಳೆ.
ಬಸ್ ಆಮೇಲೆ ಇಲ್ಲಿಗೆ ಬರಬೇಕು.
ಅಮ್ಮ ಕರೆಕ್ಟಾಗಿದೆ Blouse ಅಂತ ಹೇಳಿದ್ಲು. ಸರಿ ಅಂತ ಹೇಳ್ಬಿಟ್ಟು ಮನೆಗೆ ಬಂದ್ಬಿಟ್ಟು ಸ್ಟಿಚ್ ಮಾಡ್ಸೋಕ್ಕೂ ಕೊಟ್ಬಿಟ್ಟಿದ್ದಾಳೆ ಬ್ಲೌಸ್ನ. ಅವರು ಸ್ಲೀವ್ ಎಲ್ಲ ಹೊಲ್ದ್ಬಿಟ್ಟು ಆಮೇಲೆ ಮನೆಗೆ ಕೊಟ್ರು. ಆಗ ನೋಡಿದ್ರೆ full triple X L blouse ಕೊಟ್ಬಿಟ್ಟಿದ್ದಾರೆ. Exchange ಕೂಡ ಮಾಡೋದಕ್ಕಾಗಲ್ಲ, ಯಾಕೆಂತಂದ್ರೆ ಸ್ಲೀವ್ ಎಲ್ಲ ಹೊಲ್ದ್ಬಿಟ್ಟಿದೀವಿ, ಅದರಿಂದ ಅವರು ವಾಪಸ್ ತಗೊಳೋದಿಲ್ಲ.
ನನ್ನ ಅಲ್ಲಿಂದ ಅಲ್ಲೇ ನಿಂತು.
ನಮಗೆ ಏಳ್ನೂರು ರೂಪಾಯಿ ವೇಸ್ಟ್ ಅಂತಲೇ ಹೇಳ್ಬೋದು. ಹಾಗೆ ನನ್ನ ಮಗಳಿಗೆ ನನ್ನ Blouse ಐತಲ್ಲ, ನನ್ನ ಬ್ಲೌಸ್ನ ಸ್ಟಿಚ್ ಮಾಡಿಸ್ಬಿಟ್ಟು ಕೊಟ್ಟೆ. ಟ್ರೆಡಿಷನಲ್ ಡೇಗೆ ಅದನ್ನು ಹಾಕೊಂಡು ಹೋದ್ಲು. ಇನ್ನು ನಮ್ಮ ಪಾಪು ಅವ್ರ ದೊಡ್ಡಮ್ಮನ ಮನೆಗೆ ಹೋಗಿದ್ನಲ್ಲ, ಅವನು ಕೂಡ ಸುಮಾರು ಸೋಮವಾರ ಬೆಳಿಗ್ಗೆ ಒಂದು ಹತ್ತುವರೆ ಹನ್ನೊಂದು ಗಂಟೆಗೆ ಬಂದ. ಪಾಪು ಅಂತೂ ಕೈಯಂತೂ ಬಿಡಲೇ ಇಲ್ಲ. ಅದರಿಂದ ನಾನು ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಿಲ್ಲ, ಸ್ವಲ್ಪ ಲೇಟಾಗಿ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ ನಾನು. ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.